ಅಂತ ನಿಮ್ಮ ಭಾಗದಾಗ ಏನದಾವು ಆಕಳುಗಳು ಮನ್ಯಾಗ ಕಟ್ರಿ. ಹಾಲು ಕೊಡ್ಲಿಲ್ಲ ಅಂದ್ರೆ ಮೂತ್ರಿ ತಗೊಳ್ರಿ ಬೆಳಗ್ಗೆ 30 ml, ಅದ್ರೊಳಗೆ 30 ml ನೀರು ಕುಡಿಸಿ. ಏನು ಕ್ಯಾನ್ಸರ್ ಆದವ್ರು ಇದ್ರಂತಂದ್ರೆ ಎದ್ದು ಕೂಡಲೇ ಬೆಳಿಗ್ಗೆ ಒಂದು 50 ml ಗೋಮೂತ್ರ, ಒಂದು 30 ml ಹಾಲು, ಒಂದು 2-3 ಚಮಚ ಮೊಸರ, ಆಮ್ಯಾಗ ಒಂದಿಷ್ಟು ಸಗಣಿ ರಸ ಒಂದು ಚಮಚ, ತಾಜಾ ಸಗಣಿ ಇರ್ತೈತಲ್ಲ ಅದನ್ನ ಬಟ್ಟೆಗೆ ಹಾಕಿ ಹಿಂಡಬೇಕು. ಹಿಂಡಿದ ಕೂಡಲೇ ರಸ ಬರ್ತೈತಿ, ಒಂದು ಚಮಚ. ಆಮ್ಯಾಗ ಒಂದು ಚಮಚ ತುಪ್ಪ ಸೇರಿಸ್ರಿ. ದಿನಾಲು ಬೆಳಿಗ್ಗೆ ಆ ಕ್ಯಾನ್ಸರ್ ಆದ ಮನುಷ್ಯ ಕೊಡ್ರಿ, ಇದನ್ನ ಓಡ್ ಹೊಕ್ಕತ್ತಿಲ್ಲ ನೋಡ್ರಿ. ಕ್ಯಾನ್ಸರ್ದೊಳಗೂ ಭಾಳ ಪ್ರಕಾರ ಅದಾವು, ಮತ್ತು ಅದ್ರೊಳಗೂ ಸಹಿತ ಸ್ಟೇಜ್ ಅದಾವು. 4ನೇ ಸ್ಟೇಜ್ ಹೋಗಿದ್ರು ಸಹಿತ ಆ ಮನುಷ್ಯ ಎದ್ದು ಅಡ್ಡಾಡಕ್ಕೆ ಶುರು ಮಾಡ್ತಾನೆ. ನಾ ಮ್ಯಾಲಿಂದ ಮೇಲೆ ಹೇಳ್ತಿರ್ತೀನಿ ಇಂಥವೆಲ್ಲ, ನನ್ನ ಹತ್ರ ಇಂಥವು ಭಾಳ ಅದಾವು, ಮಾಡಿ ನೋಡಿಂದನೇ ಹೇಳ್ತಿರ್ತೀನಿ ನಾನು. ನಮ್ಮ ಜನರಿಂದ ಭಾಳ ಲಕ್ಷ ಕೊಟ್ಟು ಕೇಳಿರ್ತಾರೆ, ಕೇಳಿ ಹಿಂದಾಗಡೆ ರಾತ್ರಿ ಫೋನ್ ಮಾಡ್ತಾರೆ ನನಗೆ, ಇಲ್ಲಿದ್ದಾಗ ಹೇಳೋದಿಲ್ಲ. ಮತ್ತು ಅವರು ಅಜ್ಜವ್ರು ಹೇಳಿದ್ರಲ್ರಿ ಅದನ್ನು ನಾವು ಮಾಡಾಕತ್ತೀವಿ, ಹಿಂಗಿಂಗೆ ಸಮಸ್ಯೆ ಆಗೈತಿ ಅಂತ. ನಾ ಇಲ್ಲಿ ಕುಂತಿಂದ ಇಬ್ಬರು ಫೋನ್ ಬಂದಿತ್ತು ನಾವು, ಹಿಂಗಾಗೈತ್ರಿ ಮತ್ತು ಈ ಅದ್ರೊಳಗೆ ಏನು ತಪ್ಪಾಗೈತನು, ನೀವು ಹತ್ತಿ ಗಿಡದ ಹಣ್ಣಿಂದ ಬೇರಿನ ನೀರು ಹೇಳಿದ್ರಿ. ಹತ್ತಿ ಗಿಡ ಇರ್ತೈತಲ್ಲ ಔದುಂಬರ್ ಅಂತೀರಿ, ಆ ಹತ್ತಿ ಗಿಡ ಒಂದು ಕೆಳಗೆ 2 ಫುಟ್ ಹಡ್ಬೇಕು, ಬೇರು ಸಿಗ್ತಾವ. ಒಂದು ಈ ಬಟ್ಟಿನ ಗಡ್ತರ ಬೇರ ಸಿಕ್ತು ಅಂತಂದ್ರೆ ಆ ಬೇರಿಗೆ ನೀರಿನ ಬಾಟ್ಲಿ ಕಟ್ರಿ, ಖಾಲಿ ಬಾಟ್ಲಿ ಪ್ಯಾಕ್ ಮಾಡ್ರಿ. ಮರುದಿವ್ಸ ಮುಂಜಾನೆ ಹೋಗಿ ತಕ್ಕೋರಿ, ಅರ್ಧ ಲೀಟ್ರು ಪೌಂಡ್ ಲೀಟ್ರು ಎಷ್ಟು ನೀರು ಬಂದಿರ್ತೈತೆ ಬಂದಿರ್ತೈತಿ, ಮತ್ತು ಹೊಳ್ಳಿ ಮುಚ್ಚಿಬಿಡ್ರಿ ತೆಗ್ದು. ಆ ನೀರು ಬೆಳಿಗ್ಗೆ 1 ಅಥವಾ 2 ಚಮಚ, ಸಾಯಂಕಾಲ 1-2 ಚಮಚ ತಗೋ ಕೊಟ್ಟು ನೋಡ್ರಿ ನೀವು. ಕ್ಯಾನ್ಸರ್ ನಾವು ಮನ್ಯಾಗ ಮಕ್ಕೊಂಡು ಅವಾಗ ಎಬಿಸ್ ಕುಂದರ್ಸ್ತೈತಿಲ್ಲ ನೋಡ್ರಿ ಬೇಕಾದ್ರೆ. ಅವ ಎಬಿಸ್ ಕುಂದರ್ಸ್ತೈತಿ, 3-4 ದಿವ್ಸ ಆಗಣ ಎದ್ದು ಅಡ್ಡಾಡಿಸ್ತೈತಿ ಅದು. ಏನೈತ್ರಿ ಅಜ್ಜವ್ರ ಅದ್ರಾಗ ಏನೈತಿ ಅದನ್ನೆಲ್ಲ ಸೈಂಟಿಸ್ಟ್ಗಳು ಹೇಳ್ಬೇಕು. ಹಿಂಗೆ ಮಾಡಿದ್ರು ಒಳ್ಳೇದಾಕತಿ ಇಷ್ಟು ನನಗೆ ಗೊತ್ತೈತಿ. ಆ ಸೈಂಟಿಸ್ಟ್ಗಳ ಕೆಲಸ ನಾವು ಮಾಡಕ್ಕೆ ಹೋಗ್ಬಾರ್ದು, ನಮ್ಮ ಕೆಲಸ ಅವ್ರು ಮಾಡಕ್ಕೆ ಹೋಗ್ಬಾರ್ದು. ಅವ್ರ ಕೆಲಸ ಅವ್ರು ಮಾಡ್ಬೇಕು, ನಮ್ಮ ಕೆಲಸ ನಾವು ಮಾಡ್ಬೇಕು. ಇಬ್ಬರು ಕೂಡಿ ಹೋಗ್ಬೇಕಷ್ಟೆ, ಒಬ್ರೊಬ್ರನ್ನ ಬೇಕು ಅಂತ ಹೋಗ್ಬಾರ್ದು.